ಏನಾರು ಇದ್ರೆ ಇದಕ್ಕೆ ಪರಿಹಾರ ಅಂತ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ. ಇವತ್ತು ಬಂದಿದ್ದು ನೋವು ಮಾತ್ರ ಈಗೂ ಹಾಗೆ ಐತ್ರಿ. ಕೈ ಮುರಿದ ಬಿಟ್ಟೈತೆ ಬಿಡಿದು ಒಳಗೆ ಅನ್ನ ಮಟ್ಟಿಗೆ ಬರತೈತೆ ನೋವು. ಈಗ ನೋಡಿರಿ ಚೇಂಜ್ ಐತೆ ಅದು ಅಲ್ಲೇ ಖುದ್ದು. ಈಗ ಉಳಿದಿರೋ ಇಷ್ಟಿಷ್ಟು ಹಾಕಬೇಕು. ಹಾಕಿ ಸಣ್ಣ ಉರಿ ಬಿಟ್ಟು
ಅವಾಗ ಒಂದು ವರ್ಷ ಆಗಿ ಬಂತ ಅವಾಗ ಹಾಕಿದ್ವಿ ನಾವು ಅದನ್ನ.
ಪಲ್ಯ.
ಇಷ್ಟೆಲ್ಲ ಕೆಲಸ.
Hi friend, welcome to my channel. ನಾ ಮನ್ವಿ. ಈಗ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಎಕ್ಸಾಮ್ ಸ್ಟಾರ್ಟ್ ಆದವು. ಈಗ ನಾನು ಟಿಫನ್ ಮಾಡಿ ಬೇಗ ಸ್ಕೂಲಿಗೆ ಹೋಗ್ಬೇಕು. ಇವತ್ತು ವ್ಯಾನ್ ಬೇಗ ಬರುತ್ತಾ. ನಮ್ಮ ಮಮ್ಮಿ ಈಗ ಬ್ರೇಕ್ಫಾಸ್ಟ್ ಮಾಡಕ್ ಕುಂತಲ್ಲ.
ಏ ಮನು, ಕರ್ಚಿಫ್ ನೀನು ಚೇಂಜ್ ಮಾಡೈತಿಲ್ಲ, ಬೂ ತುಂಬ್ಕೊಂಡು ಟಿಫನ್ ಅಂತ ಹಾಕ್ತೀನ. ಟೈಮ್ ಆಗೈತೆ ಲೇಟ್ ಅಂದ.
ನಾನು ಮಧ್ಯಾಹ್ನ ಒಂದು ಆಟ ಆಡ್ತೀನಿ.
ಸ್ನೇಹಿತರೆ ಇಲ್ಲಿ ನೋಡ್ರಿ, ನಂಗೆ ಸ್ವಲ್ಪ ಆರಾಮಿಲ್ಲ. ತಲೆ ಮೇಲೆ ಹಣೆ ಮೇಲೆ ಸ್ಟಿಕ್ಕರ್ ಇಲ್ರಿ, ಹಚ್ಕೋತೀನಿ ಈಗ. ಇನ್ನು ಪುಳಿಯೋಗರೆ ಮಾಡಾಕತ್ತೀನಿ ಬಾಕ್ಸಿಗೆ. ಲೇಟಾಗಿ ಇಟ್ಬಿಟ್ಟೀನಿ ರೀ ಅನ್ನ, ಇನ್ನೂ ಏರ ಹೋಗಿಲ್ಲ, ಟೈಮ್ ಆಗೈತೆ ಅಲ್ಲೇ 8:10 ಆಗೈತಿ. ಆದಷ್ಟು ಬೇಗ ಸ್ವಲ್ಪ ಆರಿಸಿ ಆದರೂ ಹಂಗೆ ಟಿಫನ್ ತಿನ್ನಿಸಿ ಬಾಕ್ಸ್ ಕಳಿಸ್ಬೇಕು. ವ್ಯಾನ್ ಬಂದು ಬಿಡ್ತೈತಿ, ಮತ್ತು ದಾರಿನ ತನಗೆ ತಿನ್ಸಕ್ಕೆ ಬರ್ತೈತಿ. ಬರ್ರಿ, ಇವತ್ತಿನ ಲಾಗ್ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಂ, ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ಮನ್ವಿತಿಂದ ಇವತ್ತು ಫಸ್ಟ್ ಎಕ್ಸಾಮು, ಒಂದು ವಾರ ಪೂರ್ತಿ ಶನಿವಾರವರೆಗೆ ಅದಾವೆ ರೀ.
ಏ ಫ್ರೈಡೇ ಹೋಗ್ಯದ.
ಫ್ರೈಡೇವರೆಗೆ ಅದಾವ? ಹಾಂ, ಫ್ರೈಡೇವರೆಗೆ ಅದಾವ ಅಂದ್ರೆ ಒಂದು ದಿನಕ್ಕೆ ಎರಡೆರಡು ಇರ್ತಾವೆ ಅವ್ರು ಒಂದೊಂದು ಸರಿ. ಹಾಗಾಗಿ ಶುಕ್ರವಾರ ಮುಗಿದು ಬಿಡ್ತಾವೆ. ಈಗ ನೋಡ್ರಿ ಮನ್ವಿತಿ ಬಾಕ್ಸ್ ರೆಡಿ ಆಯ್ತು. ಪುಳಿಯೋಗರೆ ಆರಾಕಿಟ್ಟಿದ್ದೆ, ಇದಕ್ಕೆ ಹಾಕಿ ಅವ ಪ್ಲೇಟಿಗೆ ಉಣ್ಣಕ್ಕೆ ಅವ್ರಿಗೆ. ತನಗೆ ಹಸಿವಾಗೈತಿ ಈಗ. ಇಬ್ಬರಿಗೆ ಊಟ ನಾಷ್ಟ ಮಾಡಿಸ್ಬೇಕು.
ನೋಡ್ತಾನೆ ನಿಂದು ಫೋನ್ ಬೇಕಂತ.
ನಾಷ್ಟ ಮಾಡಿಸಿ ಹಾಂ ಕೊಡ್ತೀನಿ. ಏ ತನು, ಈ ಕಡೆ ಬಾ ನೀನು. ಇವ್ರಿಗೆ ಅಷ್ಟ ಕಲ್ಸೀನಿ ರೀ ಬಿಸಿ ಬಿಸಿ ಅನ್ನ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ತಣ್ಣಗೆ ಮಾಡಿ ಕಲ್ಸೀನಿ ರೀ. ಯಜಮಾನ್ರಿಗೆ ನಮ್ಗೆ ಆಮೇಲೆ ಕಲ್ಸಿದ್ರೆ ಆತು. ಈಗ ಟೈಮ್ ಐತಲ್ಲ, ನಾವೇನು ಇಷ್ಟು ಬೇಗ ನಾಷ್ಟ ಮಾಡಲ್ಲ ಅಂತೇಳಿ. ಬರ್ರಿ ಈಗ. ಏ ಮುಂದೆ ಬನ್ನಿ ಅಪ್ಪಾಜಿ, ಟೈಮ್ ಆಗೈತೆ ಬಾ. ಇನ್ನೂ ಸಾಕು ಶೂ ಹಾಕ್ಕೋಬೇಕು.
ಬೇಡ ಬಿಡು, ಟಿಫನ್ ಕಟ್ತಿದ್ದ ಸಾಕು,
ಏನು ಸಾಕು ಹಿಡಿ, ಇದನ್ನ ಹಾಕೊಳೋದಿಲ್ಲನಾ?
ಟೈಮ್ ಆಗುತ್ತೆ.
ಶೂಸ್ ಹಾಕೊಳ್ಳಲ್ಲ. ಈಗ ಸ್ನೇಹಿತರೆ ಟೈಮ್ 8:30, 8:25 ಆಗೈತೆ ರೀ. ವ್ಯಾನ್ ಬರ್ತಾ. ಇವನಿಗೆ ನಾಷ್ಟ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸ್ವಲ್ಪ ಹಾಲು ಕೊಟ್ಟೀನಿ. ಹಾಲು ನೋಡಿರಿ, ಕುಡಿತೇನ? ಕೊಳ್ಳೆ ಎರಡು ಕತ್ತಿ. ಹಾಂ, ಇದು ನೋಡಿ ಚೆಲ್ಲದ ನೋಡು, ಕುಡಿ.
ಅರ್ಧ ಆದರೂ ಕುಡಿ, ಅರ್ಧ ಬಿಡ್ವಲೇಕ. ನಾಷ್ಟಾನು ಮಾಡಿಲ್ಲ ರೀ, ಹಂಗಂದು ಹಾಲು ಬೆಲ್ಲ ಹಾಕ್ಕೊಟ್ಟೀನಿ, ಸ್ವಲ್ಪ ಅರಶಿನ ಹಾಕಿ ಅದನ್ನು ಕುಡಿಯೋಕೆ ನೋಡ್ರಿ ಮಾಡೋದು ನೋಡಿ. ಈ ಹುಡುಗ ಊಟ ಅಂದ್ರೆ ಬರುತ್ತೆ ನೋಡಿ ಅವ್ನಿಗೆ. ಏನಾದರೂ ಬೇಕಾದ್ರೆ ಇಡೀ ದಿನ ಉಪವಾಸ ಇರ್ತೀನಿ, ತಿನ್ನೋದಿಲ್ಲ, ಕುಡಿಯೋದಿಲ್ಲ ಅಂತನ್ರಿ. ಏನು ಏನು ಉಣ್ಸಿದ್ರೆ ಏನು ತಿನ್ಸಿದ್ರು ಒತ್ತಾಯ ಮೇಲೆ ಅವ್ನು ತಿನ್ನೋದು. ಎಲ್ಲ ಬೇಕು ಟಿಫಿನ ಮಾಡಬೇಡ ಮಮ್ಮಿ ನನಗೆ ಅಂತನ್ರಿ ಆತ. ತಿನ್ನಕ್ಕೆ ಬಾಕ್ಸ್ ಅಷ್ಟ ಕಟ್ಟಂತಾನೆ ನೋಡ್ರಿ. ಈ ಹಾಲು ಕುಡಿಯೋಕೆ ಇಷ್ಟು ತ್ರಾಸ ಐತೆ ಅವ್ನಿಗೆ. ಹೋಗಿ ಬಾಯ್ ವರ್ಷ.
ನೀನು ಭಾಳ.
ಹಾಂ, ಭಾಳ ಉಂಡಿ ತಗೋ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಬಾಕ್ಸ್, ಟಿಫನ್ ಬಾಕ್ಸ್ ಕಟ್ಟಿ ಅದ್ರಾಗ ಒಂದು ತಟ್ಟಗೆ ಇತ್ತದು ಪುಳಗರಿ ಇಬ್ರಿಗೆ ತಿನ್ಸೀನಿ, ಇನ್ನೂ ಇಟ್ಟು ಹುಷಾರ ಹೊಟ್ಟೆ ತುಂಬೈತೆ ಅಂತ ಅವನು. ಹೋಗಿ ಬಾಯ್ ತಗೊಂಬ, ಬೇಗ ಬಾಯ್ ತಗೋ. ಏನು ಮಾಡೋದ್ರಿ ಈಗ ಬೆಲ್ಲ ಹಾಕಿಟ್ಬಿಟ್ಟೇನಿ, ಕೆಡ್ತಾವ ಹಾಲು. ನಾನು ಕುಡಿತೀನಿ. ಹೇಗೆ ನಾನು ಟಿಫನ್ ಮಾಡೋದು ಲೇಟ್, ಎಲ್ಲ ಕೆಲಸ ಮುಗಿಸಿ ಮಾಡ್ತೀನಿ ಹಂಗೆ.
ಒಮ್ಮೆ ತೋರಿಸಿ. ಎಲ್ಲಿ ಸೆಟ್ಟು?
ಆಮೇಲೆ ಸ್ನೇಹಿತರು ಒಬ್ಬರು ಸಿಸ್ಟರ್ ಕೇಳಿದ್ರು, ನಿಮ್ಮ ಮಗ ಆ್ಯನ್ಯುವಲ್ ಡೇ ಒಳಗೆ ಸಾಂಗ್ ಯಾವ ಡಾನ್ಸಿಗೆ ಭಾಗವಹಿಸೋಣ ಅಂತೇಳಿ. ಮನ್ವಿತ್ ಸ್ನೇಹಿತರೆ, ಇದು ನೋಡ್ರಿ ಮನ್ವಿತಂದು ಸ್ಕೂಲ್ ಒಳಗೆ ಆ್ಯನ್ಯುವಲ್ ಡೇ ಫಂಕ್ಷನಿಗೆ ಡಾನ್ಸ್ ಮಾಡಿಸಿದಾರ. ಜೀಜಿಂಬೆ ಜೀಜಿಂಬೆ ಬಾ ನನ್ನ ಜೊತೆಗೆ ಈ ಸಾಂಗಿಗೆ ಅವ್ರಿಗೆ ಡಾನ್ಸ್ ಸೇರ್ಯಾನ ಮನ್ವಿತ್. ಇದನ್ನು ಅವತ್ತು ಪ್ರಾಕ್ಟೀಸ್ ಮಾಡುವಾಗ ವಿಡಿಯೋನ ನಂಗೆ ಸೆಂಡ್ ಮಾಡಿದ್ರು. ನನ್ಗೆ ಅದು ನೋಡಿ ನಿಜ ಹೇಳ್ತೀನಿ, ಇಷ್ಟು ಖುಷಿ ಆಗತೈತ್ರಿ. ಮನ್ವಿತ್ ಸರಿ ಓದ್ತಾನ, ಆ ಥರದ್ರಾಗ ಜಾಣದನ ಅದೆಲ್ಲ ಗೊತ್ತು. ಆದ್ರೆ ಅವನು ಈ ಥರ ಎಲ್ಲ ಡಾನ್ಸ್ ಮಾಡ್ತಾನಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ಆ ಹುಡುಗ ಮನೆಯೊಳಗೆ ಮಾಡ್ತಾನೆ, ಇಂಥ ಡಿಜೆ ಏನಾದರೂ ಹಚ್ಚಿದ್ರೆ ಮಾಡ್ತಾನೆ ರೀ. ಹೆಂಗೆ ಹಂಗೆ ಸುಮ್ಮನೆ ಏನೋ ಅದಕ್ಕೆ ಸ್ಟೆಪ್ಸ್ ಏನು ಇಲ್ದನ ಕುಣಿತಾರಲ್ರಿ, ಆ ಥರ ಮಕ್ಕಳೆಲ್ಲ ಹಾರಾಡ್ತಾರೆ, ಹಂಗೆ ಹಾರಾಡೋನು ಅವನು. ನಂಗೆ ನಂಥ ಡಾನ್ಸ್ ಏನು ಮಾಡೋದಿಲ್ಲ ಅಂತ ಹಿಂಗೆ ಅನ್ಕೋತಿದ್ದೆ ನಾನು. ಲಾಸ್ಟ್ ಇಯರನು ಇವು LKG ಇದ್ದಾಗ ಮಾಡಿಸಿದ್ವಿ, ಡಾನ್ಸ್ ಪಾರ್ಟಿಸಿಪೇಟ್ ಮಾಡಿದ್ದ ಮನ್ವಿತ್. ಅದು ಅಪ್ಪ I love you ಮಾಡಿದ್ದ. ಆದರೆ ಈ ಥರ ಅದ್ರೊಳಗೆ ಈ ಥರ ಸ್ಟೆಪ್ಸ್ ಈ ಥರ ಇರಲಿಲ್ಲ ಡಾನ್ಸ್. ಆಮೇಲೆ ಪೇರ ಮಾಡಿಸಿದ್ದು ಇದೇ ಸರಿ ಅವ್ನಿಗೆ. ಆವಾಗೆಲ್ಲ ಸಿಂಗಲ್ ಅದು ತಂದೆ ಬಗ್ಗೆ ಎಲ್ಲ ಹಾಡು ಆ ಥರ ಒಂಥರ ಅದು ಒಂಥರ ಸೆಂಟಿಮೆಂಟ್ ಸಾಂಗ್ ಆಗಿತ್ತು, ಅದು ಒಂಥರ ಇತ್ತು. ಅಷ್ಟು ನಂಗೆ ಇದು ಅನಿಸಿದ್ದಿಲ್ಲ. ಚೆನ್ನಾಗಿ ಮಾಡಿದ್ದ, ಅದನ್ನು ಮಸ್ತ್ ಮಾಡಿದ್ರು ಅವನು. ಆದರೆ ಇದು ಫಸ್ಟ್ ಟೈಮ್ ಅಲ್ಲ ಈ ಥರ ಜೋಡಿ ಜೋಡಿ ನಿಲ್ಲಿಸಿ ಅವನು ಡಾನ್ಸ್ ಮಾಡಿಸಿದ್ದು. ನಿಜ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಷ್ಟು ಸರಿ ನೋಡಿ ನಂಗೆ ಗೊತ್ತಿಲ್ಲ ಈ ವಿಡಿಯೋನ ಫುಲ್ ಕಳ್ಸಿದಾರೆ ಅವರು.
ಆ 4 ನಿಮಿಷ ಸಾಂಗು ಫುಲ್ ಕಳಿಸಿದಾರೆ. ಅಷ್ಟು ಖುಷಿ ಆಯ್ತು. ಹಂಗೆ ಯಾವಾಗಾದ್ರೂ ತೆಗಿಯೋದು, ಅದನ್ನ ನೋಡೋದು ಮಾಡ್ತಿರ್ತೀನಿ. ಭಾರಿ ಚೆಂದ ಮಾಡಿದಾನೆ ಮನ್ವಿತ. ನೀವು ಕಮೆಂಟ್ ಮಾಡಿರಿ ಹೆಂಗೆ ಮಾಡ್ಯಾನ ಅಂತೇಳಿ. ಆಮೇಲೆ ಮಮ್ಮಿ ನಾನೇ ಫಸ್ಟ್ ಅದೀನಿ ಅಂತೆ, ಖುಷಿನ ಖುಷಿ ಆ ಹುಡ್ಗನಿಗೆ, ಮಮ್ಮಿ ನಾನೇ ಫಸ್ಟ್ ಅದೀನಿ ಅಂತೇಳಿ. ನಾ ಚಂದ ಮಾಡ್ತೀನಿ ಮ್ಯಾಮ್, ನನಗೆ ಮುಂದೆ ನಿಲ್ಲಿಸ್ಯಾರ ಅಂತ ಹೇಳಕತ್ತಿದ್ದ. ಹೌದಪ್ಪ ಅಂತ ಅಂದು ಹೇಳಿದೆ. ಭಾಳ ಖುಷಿ ಖುಷಿ ಪಡ್ತೇನೆ ರೀ. ಮನೆಗೆ ಬಂದು ಮತ್ತೆ ಅದನ್ನ ಒಂದೊಂದು ಸರಿ ಯಾವಾಗಾದರೂ ಅವ್ನಿಗೆ ಮೂಡ್ ಇರಬೇಕು, ಮಮ್ಮಿ ಸಾಂಗ್ ಹಾಕ್ಕೊಡು ನಮ್ಮ ಡಾನ್ಸ್ ಮಾಡ್ತೀನಿ ಅಂತ. ಮನ್ಯಾಗ ಒಂದೊಂದು ಸರಿ ಅವ್ರ ತಮ್ಮಂಗೆ ಕರ್ಕೊಂಡು ಪ್ರಾಕ್ಟೀಸ್ ಮಾಡ್ತಿರ್ತಾನೆ ರೀ. ಆದ್ರೆ ಮಕ್ಳಿಗೆ ಏನು ಗೊತ್ತು ರೀ, ಅವ್ರಿಗೆ ಪ್ರತಿಯೊಂದ್ರದಾಗೂ ಪಾರ್ಟಿಸಿಪೇಟ್ ಮಾಡೋಕೆ ನಾವು ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು. ಸರಿ, ನೀನು ಯಾವುದೂ ನಿಂಗೆ ಆಗಲ್ಲ, ನೀ ಮಾಡಬೇಡ, ನೀ ಹೋಗಬೇಡ ಅನ್ನೋಕ್ಕಿಂತ ಆಯಿತು ನಿಂಗೆ ಬಂದಷ್ಟು ಮಾಡು, ಹೋಗು, ಎಲ್ಲದ್ರಾಗೂ ಸೇರು ಅಂತ ಹೇಳೋದ್ರಿಂದ ಅವ್ರಿಗೂ ಒಂದು ಧೈರ್ಯ ಸಿಗುತ್ತೆ. ಓ ನಂಗೆ ಬರ್ತಾ ಮಮ್ಮಿ ಹೇಳ್ತಾಳೆ, ಈ ಥರ ನಾವು ಏನೋ ಬ್ಯಾಕ್ ಸಪೋರ್ಟ್ ಕೊಟ್ರೆ ಅವ್ರು ಎಲ್ಲದ್ರಾಗೂ ಏನು ಭಾಗವಹಿಸೋಕೆ ಏನಂದ್ರೆ ಅವ್ರಿಗೆ ಧೈರ್ಯ ಬರ್ತೈತೆ ರೀ. ಒಂದೊಂದು ಮಕ್ಕಳು ಅಂಜ್ತಿರ್ತಾರೆ ಒಂದು ಏನೋ ಇಂಥದ್ದು ಕಾಂಪಿಟೇಷನ್ಗೆ ಇದು ಪಾರ್ಟಿಸಿಪೇಟ್ ಮಾಡೋಕೆ. ನಾವು ತಂದೆ ತಾಯಿ ಆದವರು ಸ್ವಲ್ಪ ಅವ್ರಿಗೆ ಅದ್ರ ಬಗ್ಗೆ ತಿಳಿಸಿ ಹೇಳಿ, ನೀನು ಗೆಲ್ತೀಯೋ ಬಿಡ್ತೀಯೋ ಅದು ಸೆಕೆಂಡ್, ಎಲ್ಲದ್ರಾಗ ಭಾಗವಹಿಸೋದು ಫಸ್ಟ್ ಕಲಿ. ಅದು ಎಲ್ಲ ಒಳ್ಳೆ ಎಲ್ಲ ಮಕ್ಕಳಿಗೆ ಅದೊಂದು ಒಳ್ಳೆಯ ರೀತಿ ಅದೊಂದು ಹ್ಯಾಬಿಟ್, ಪ್ರತಿಯೊಂದ್ರಾಗೂ ಭಾಗವಹಿಸೋದು ಒಂದು ಹಿಂಗೆ ಕಂಟಿನ್ಯೂ ಆಗ್ತಾ ಆಗ್ತಾ ಹೋದ್ರೆ ಅವ್ರಿಗೆ ಎಲ್ಲದ್ರಾಗೂ ಧೈರ್ಯ ಬರುತ್ತೆ ಅಂತೇಳಿ ಆ ಥರ ಹೇಳ್ಕೊಟ್ರೆ ಅವರು ಹೋಗ್ತಾರೆ, ಎಲ್ಲದ್ರಾಗೂ ಭಾಗವಹಿಸ್ತಾರೆ. ಇದು ನನ್ನ ಅನಿಸಿಕೆ. ಸ್ವಲ್ಪ ಮಾತು ಏನಾದರೂ ಹೆಚ್ಚು ಕಡಿಮೆ ಆಗಿರ್ತಾವೆ ಏನೋ ಅನ್ಕೊಳಕ್ಕೆ ಹೋಗಬೇಡ್ರಿ. ಒಟ್ಟಿನಲ್ಲಿ ಈಗಂತೂ ಭಾಳ ಖುಷಿ ಆಗೈತಿ. ನೋಡೋಣ ಅವ್ರದ್ದು ಆ್ಯನ್ಯುವಲ್ ಡೇ ಇನ್ನೂ ಡೇಟ್ ಯಾವಾಗ ಗೊತ್ತಿಲ್ಲ. ಈಗಿನ ಎಕ್ಸಾಮ್ಸ್ ನಡೆಯಾಕತ್ತವಲ್ಲ ರೀ, ಈ ಫ್ರೈಡೇವರೆಗೆ ಎಕ್ಸಾಮ್ಸ್ ಇರ್ತಾವೆ. ಆಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ, ನೋಡೋಣ.
ನೋಡ್ರಿ, ಟೈಮು 1 ಗಂಟೆ ಆಗೈತಿ. ನಾನು ಈಗ ಮತ್ತೆಲ್ಲ ಕಂಟಿನ್ಯೂ ಮಾಡತ್ತೀನಿ. ಮನ್ವಿತ ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ. ಗೊತ್ತಿಲ್ಲ ಯಾಕಂತೇಳಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸುಸ್ತಾಗತ್ತೈತ್ರಿ. ಏನು ಕೆಲಸ ಮಾಡೋಕ್ಕೂ ಆಗೋಲ್ದು. ಹಾಗಾಗಿ ಬಾಣೆ ಹಂಗೆ ಬಿಟ್ಟಿದ್ದೆ, ಬಟ್ಟೆ ಹಂಗೆ ಬಿಟ್ಟಿದ್ದೆ, ಎಲ್ಲ ಹಂಗೆ ಇದ್ವು. ತನು ಸ್ವಲ್ಪ ಕಿರಿಕಿರಿ ಮಾಡತ್ತಿದ್ದ. ಅಮ್ಮು ತಿನ್ನಂದ ಎದ್ದು ಮತ್ತೆ ಅಡ್ಗೆಗೆ ಇಟ್ರಿ. ಈಗ ಅಡುಗೆಗೆ ಇವತ್ತು ನೋಡೋಣ. ಅಲ್ಲ, ರೆಡಿ ಇಟ್ಟೀನಿ, ಆದ್ರೆ ಮಾಡೋದು ಪೂರ್ತಿಯಾಗಿ ನಂಗೆ ಮಾಡೋಕ್ಕಾಗಲ್ಲ. ಏನಂದ್ರೆ ಲೈಟ್ ಆಫ್ ಮಾಡಿ ನೋಡಿ, ಯಾಕಂದ್ರೆ ಅಡುಗೆ ಮನೆ ಕಡೆ ಜಾಸ್ತಿ ಬಂದೇ ಇಲ್ಲ ನಾನು. ಈಗ ಮೊನ್ನೆ ಎಲ್ಲ ಕಾಳು ಎಲ್ಲ ತರಿಸಿದ್ನಲ್ರಿ, ಕಾಳು ಹಂಗೆ ಉಳಿತಾವ ಅಂತೇಳಿ ಇವತ್ತು ಇದನ್ನು ಮಾಡತ್ತೀನಿ ರೀ. ನೋಡಿ, ಹುಳ್ಳಿಕಾಳು ಕುದಿಸಿಟ್ಟೀನಿ, ಉಪ್ಪಾಕಿ ಕುದಿಸೀನಿ ರೀ. ಇದನ್ನು ಸ್ವಲ್ಪ ಮಿಕ್ಸಿ ಹಾಕಿ ಅದು ಒಂಥರ ಸಾರು ಮಾಡ್ತಾರೆ ರೀ. ನಮ್ಮ ಹಳ್ಳಿ ಸೈಡ್ ಮಾಡ್ತಿದ್ರು ನಾವು ಸಣ್ಣರಿದ್ದಾಗೆಲ್ಲ, ಕಟ್ಟಿದ ಸಾರು ಅಂತೇಳಿ. ಆ ಥರ ಸಾರು ಮಾಡಿ ಮುದ್ದೆ ಮಾಡ್ಬೇಕಂತ ಮಾಡೀನಿ ರೀ. ಅನ್ನ ಅಂತೂ ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅನ್ನ ಇಷ್ಟಕೊಂಡು ಅನ್ನ ಐತಿ, ನಡೆಯುತ್ತೆ. ಈಗ ಮುದ್ದೆ ಹುಳ್ಳಿಕಾಳು ಅದ್ರ ಸೈಡ್ ಸ್ವಲ್ಪ ಪಲ್ಯನೂ ಮಾಡ್ತೀನಿ, ಅದ್ರ ಜೊತೆಗೆ ಕಟ್ಟಿನ ಸಾರು ಮಾಡ್ತೀನಿ ರೀ, ಮಸ್ತ್ ಆಗುತ್ತೆ. ಹುಳ್ಳಿಕಾಳಿಂದು ರೆಸಿಪಿ ಮಾತ್ರ ಭಾಳ ಹೆಲ್ದಿನೂ ಹೌದ್ರಿ, ಅಷ್ಟು ರುಚಿ ಮತ್ತು ಮಾಡೋದು ಈಸಿ ರೀ, ಭಾಳ ಹೊತ್ತು ಟೈಮ್ ತೊಗೊಳೋದಲ್ಲ. ನಮ್ಮ ತನು ನೋಡ್ರಿ ಜಳಕ ಮಾಡಿ ಆಟ ಆಡಕತ್ತೇನ. 4 ಬ್ರಷ್ ಹಿಡ್ಕೊಂಡಾನ್ರಿ ಅವನು, ಹೊಸವು 4 ಬ್ರಷ್ ಹಿಡ್ಕೊಂಡು ಆಟ ಆಡಕತ್ತೇನ.
ಬಾಂಡೆ ತಿಕ್ಕೊಂಬಂದೀನಿ ರೀ, ಬಟ್ಟೆ ಅದಾವು ಮೂರೇ ಜನದದು. ಯಜಮಾನ್ರು ಇನ್ನೂ ಮಾಡಿಲ್ಲ, ಮಧ್ಯಾಹ್ನ ಮೇಲೆ ಮಾಡ್ತಾರಲ್ಲ. ಅವಿಷ್ಟು ಬಟ್ಟೆ ಒಗೆದು ಬಂದು ಅದನ್ನು ಪೂರ್ತಿ ಇದು ಮಾಡ್ತೀನಿ ರೀ, ಸಾರು ಮತ್ತು ಪಲ್ಯ ಮಾಡ್ತೀನಿ. ಯಜಮಾನ್ರು ಬರೋ ಅಷ್ಟೊತ್ತಿಗೆ ಮುದ್ದೆ ಇಡ್ತೀನಿ, ಬಂದು ತಿರುಗ್ತಾರ. ಹೋಗಂದ.
ಪೇಷಂಟ್ ಮಾತಂಡ ಜಾತಿ ಮತ್ತೆ ಅಲ್ಲಿ ತಾಳು ಕೇಟಿ ತಲಸಿ ಮತ್ತೆ ಅಲ್ಲಿ ಒಳ್ಳೆ ಮತ್ತೆ ಪೆಸಿಟ ಅಂದ್ಯಾತಿ ಮತ್ತೆ ಅಲ್ಲಿ ಮತ್ತೆ.
ಹ್ಞೂ ಹ್ಞೂ ಮಾಡ್ತಾರೆ. ಆ ಬ್ರಷ್ ಹೆಂಗೆ ಮಾಡ್ತಾರೆ ಅಂತ ಹೇಳಾಕತ್ತೇನೆ ರೀ. ನೋಡಿ ಸ್ನೇಹಿತರೆ, ಮುದ್ದಿಗೆ ನಾನು ನೀರು ಹೆಂಗೆ ತೊಗೊಂಡಿರ್ತೀನಿ ಅಂದ್ರೆ, ಇದು 2 ಕಪ್, ಈ ಕಪ್ಪಲ್ಲಿ 2 ಕಪ್ ಹಿಟ್ಟು ತೊಗೊಂಡೀನಿ ರೀ ನಾನು. 2 ಕಪ್ ಹಿಟ್ಟಿಗೆ 4 ಕಪ್ ನೀರು ತೊಗೊಂಡಿದ್ದೆ. ಅದನ್ನ ಸ್ವಲ್ಪ ಒಂದು ಕಾಲು ಭಾಗದಷ್ಟೇ ಹಿಟ್ಟನ್ನ ಇದ್ರಾಗ ಏನು ತಣ್ಣೀರು ಹಾಕಿರ್ತಲ್ಲ ರೀ, ಅವಾಗ ಕಲಸಿ ಗ್ಯಾಸ್ ಮೇಲೆ ಇಡೋದು ಇಟ್ಟಿನಿ ರೀ. ಈಗ ಅದು ಈ ಥರ ಕುದಿ ಬೀಳಬೇಕು. ನಾನು ಮಾಡೋ ರೀತಿ ಹಿಂಗೆ ರೀ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾ ರಾಗಿ ಮುದ್ದೆ ಮಾಡೋದು ಹಿಂಗೆ, ನಂಗೆ ಹಿಂಗಾದ್ರೆ ಈಸಿ ಆಯ್ತಾ, ಗಂಟು ಗಂಟು ಬರೋದಿಲ್ಲ ಈ ಥರ ಮಾಡೋದ್ರಿಂದ. ಇನ್ನು ನಾನು ಜೋಳದ ಮುದ್ದೆ ಅಂತ ಮಾಡ್ತೀವಲ್ಲ ರೀ, ನೋಡೇ ನೋಡಿರ್ತೀರಿ ನೀವು, ಪ್ರತಿ ಆಲ್ಮೋಸ್ಟ್ ಲಾಗ್ನಾಗ ತೋರಿಸ್ತೀನಿ ನಾನು. ಅದು ಹಿಂಗಿಲ್ಲ, ಹಂಗೆ ಮಾಡಲ್ಲ ನಾ, ಅದು ಪ್ರೊಸೀಜರ್ ಬೇರೆ ಐತ್ರಿ. ಆದರೆ ಇದನ್ನು ಮಾಡೋದು ಮಾತ್ರ ಹಿಂಗೆ ಈ ಥರ ಇದು ಕುದಿಬೇಕು ರೀ. ಒಂದು ಕಾಲು ಭಾಗ ಹಿಟ್ಟು ಹಾಕಿ ಈ ಥರ ಗಂಜಿ ಗಂಜಿ ಆದರೆ ಇಷ್ಟಕ್ಕೆ ಹಾಕೊಂಡು ಕುಡಿತೀವಿ ರೀ. ಈಗ ಇದನ್ನ ಮುದ್ದೆ ಮಾಡ್ಬೇಕಲ್ಲ, ಈಗ ಮಿಕ್ಕಿರೋ ಹಿಟ್ಟನ್ನ ಈಗ ಹಾಕ್ಬೇಕು ರೀ. ಹಾಕಿ ಸಣ್ಣ ಉರಿ ಒಳಗೆ ಸಣ್ಣ ಇಟ್ಕೊಳ್ಳೋಣ ಫಸ್ಟ್. ಈಗ ನೋಡಿರಿ ಚೇಂಜ್ ಐತೆ ಅದು ಅಲ್ಲೇ ಕುದ್ದು. ಈಗ ಉಳ್ದಿರೋ ಹಿಟ್ಟು ಇಷ್ಟು ಹಾಕಬೇಕು. ಹಾಕಿ ಸಣ್ಣ ಉರಿ ಬಿಟ್ಟು ಎಷ್ಟು ಒಂದು 8ರಿಂದ 10 ನಿಮಿಷ ಕುದಿಸ್ತೀನಿ ರೀ ನಾ ಇದನ್ನು. ಕುದಿಸಿ ತಿರುವಿ ಮತ್ತೆ ಹೊಳ್ಳಿ ಮತ್ತೆ ಒಂದು 2-3 ನಿಮಿಷ ಮತ್ತೆ ಇಡ್ತೀನಿ ರೀ. ಅಂದ್ರೆ ಅಳತೆ ಮಾತ್ರ ಇದು ಕರೆಕ್ಟ್ ಬರುತ್ತೆ ರೀ. ಈಗ ನೀವು 1 ಗ್ಲಾಸ್ ಹಿಟ್ಟು ತೊಗೊಂಡ್ರೆ 2 ಗ್ಲಾಸ್ ನೀರು ಹಾಕಬೇಕಾಗತ್ತೆ. ನಾನು 2 ಗ್ಲಾಸ್ ತೊಗೊಂಡೀನಿ, 4 ಗ್ಲಾಸ್ ನೀರು ಹಾಕೀನಿ. ಇಲ್ಲಿ ಕುದಿ ಬೀಳಾಕತ್ತೈತೆ ನೋಡ್ರಿ ಈಗ. ಹಾಂ, ಈ ಥರ ಕುದಿಬೇಕು ಅಂದ್ರೆ ಹಿಟ್ಟೆಲ್ಲ ಸರಿಯಾಗಿ ಕುದೀತೈತಿ ಅಂತ. ಎಲ್ಲ ಕಡೆ ಹಿಟ್ಟು ಸರಿಯಾಗಿ ಚಲೋತ್ನಾಗ ಕುದೀತೈತಿ, ಇಲ್ಲಾಂದ್ರೆ ಗಂಟು ಗಂಟು ಬೀಳುತ್ತೆ, ಇಲ್ಲ ಹಸಿ ಹಸಿ ಅನಿಸ್ತೈತಿ. ಹಿಂಗೆ ಕುದಿ ಬೀಳ್ಬೇಕು ರೀ. ಈಗ ಹಿಟ್ಟು ಇಷ್ಟ ಹಾಕಿದ್ದಾತ್ರಿ. ಈಗ ಒಂದು 8-10 ನಿಮಿಷ ಹಿಂಗೆ ಕುದಿಲಿ ಇದು ಸಣ್ಣ ಉರಿ ಒಳಗೆ. ಹಂಗೆ ಈ ಕಡೆ ನಾನೀಗ ಸಾರಿಗೆ ಇದನ್ನ ರುಬ್ಬಕತ್ತೀನಿ ರೀ ಮಸಾಲೆ. ಒಂದು ಉಳ್ಳಾಗಡ್ಡೆ ಹೆಚ್ಚಾಕಿನಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿನಿ, ಯಾವುದೂ ಹುರಿದಿಲ್ಲ, ಹಂಗೆ ಹಾಕಿ ಮಾಡಾಕತ್ತೀನಿ. ಅಲ್ಲೇ ಒಗ್ಗರಣೆಗೆ ಹುರಿದ್ರೆ ಆಯ್ತು ಅಂತೇಳಿ. ಆಮೇಲೆ ಇದು ಸ್ವಲ್ಪ ಪಲ್ಯ ಮಾಡ್ಕೋಬೇಕು ರೀ ಉಳ್ಳಾಗಡ್ಡೆ.
ಹಾಂ ಮೇಡಮರ,
ಈಗ ನೋಡ್ರಿ ಸ್ನೇಹಿತರೆ, ಮುದ್ದೆ ಮಸ್ತ್ ಬಂದೈತಿ. ತಿರುವಿನಿ 1 ಗಂಟೆ ಆಗಿಲ್ಲ ನೋಡ್ರಿ. ಇವು ಉಂಡೆ ಕಟ್ಟೋದಷ್ಟೇ ಕೆಲಸ ಈಗ.
ವಾವ್, ಇದಂಗೈತೆ ಹಳ್ಳಿಟ್ಟು ಉಂಡೆ. ಇದು ಕಟ್ತೀವಿಲ್ಲ ನಾವು ಉಂಡಿ,
ಹಾಂ
ಮಮ್ಮಿ
ಪಂಚಮ್ಯಾಗೆಲ್ಲ ಉಂಡೆ ಕಟ್ಟಮ್ದಾಗ ಆ ಥರ
ಹಾಂ
ಮಮ್ಮಿ
ಹಿಟ್ಟು ಆಗೈತೆ ನೋಡೋದು.
ಓಪ
ಅವತ್ತು ತೋಟೆ ಮೊನ್ನೆ ಮೊನ್ನೆ ಅಲ್ಲ ಇದಾಗ.
ಕೋಟ್ಯಾರ ಮನೆ ಮಾಡಿದ್ರು,
ಅವತ್ತು ಕೋಟ್ಯಾರ ಮನೆ, ಒಂದು ಬಾಡಿಗೆ ಮನೆಗೆ ಇದ್ವಿ ನಾವು, ಕೋಟ್ಯಾರ ಮನೆ ಅಂತೇಳಿ. ಆ ಮನೆಯೊಳಗೆ ಅವತ್ತು ಮಾಡಿದಂತ ಹೇಳ್ತಾನೆ.
ತೋಟೆ ಮನೆ ಅಲ್ಲಿ ತೋಟೆ ಮನೆ ನಾ ತೋಟೆ ಮನೆ ಮಾಡ್ತೀನಿ.
ಹಾಂ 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 ಹಾಂ, ಅವ್ರ ಮನ್ಯಾಗಿದ್ದ.
ಬಾಗಲಕೋಟೆ ಮನೆ ಕೋಟ್ಯಾರ ಮನೆ ಆಗೈತಂತ.
ಹಾಂ ಹಾಂ, ಅವ್ರ ಮನ್ಯಾಗಿದ್ದ ಮಾಡಿದ್ಲ ಮಮ್ಮಿ.
ಮತ್ತೆ ನಾವು ಒಂದೊಂದು ಮಾಡ್ತೀನಿ.
ಹಾಂ ಹಾಂ, ಮುದ್ದೆ ಸೂಪರ್ ಆಗೈತೆ ರೀ. ಸಾರು ಇದೇನೆಲ್ಲ ಮಂಡ್ಯ ಸ್ಟೈಲ್ ಶಿಲ್ಪ ಇದು?
ಏನಪ್ಪ,
ಮುದ್ದೆ ಬಸ್ ಸಾಂಬಾರು ಯಾವುದೋ ಸಾಂಬಾರು ಅಂತಿರ್ತಾರೆ ಅವ್ರು ಹಂಗೆ.
ಒಟ್ಟು ಕಲಿಬೇಕು ಕಲಿಬೇಕು ಅಷ್ಟ ನಾನು ಎಲ್ಲ ಥರ ಅಡುಗೆನ.
ಉತ್ತರ ಕರ್ನಾಟಕ ಮಾಡ್ದ ಅಡುಗೆ ಮುಗೀತು, ಈಗ ಮತ್ತೆ ದಕ್ಷಿಣ ಕನ್ನಡ ಅಡುಗೆನ.
ಹಾಂ, ಉಂಡಿ ಉಂಡಿ ಕಟ್ಟ್ರಿ ಪಟ್ಟನ್.
ಓ, ಉಂಡಿನ ಬೇರೆ ನಾನು ಕಟ್ಬೇಕಾ?
ಹಾಂ,
ಕಟ್ತೀನಿ ರೀ ಒಂದು ನಿಮಿಷ. ಇದೇನು ಇದು ರೈಸ್ ಮುಂಜಾನೆ ಮಾಡಿ ಆಡ್ರಿ, ಪುಳಿಯೋಗರೆ ಮಾಡಿಲ್ಲ, ರೈಸ್ ಆಗೈತೆ ಆ ಸೈಡ್.
ಪಲ್ಯ ನೋಡಲ್ಲ.
ಹ್ಞೂ, ಹುಳ್ಳಿಕಾಳು ಪಲ್ಯ, ಹುಳ್ಳಿ ಕಟ್ಟಿನ ಸಾರು ಐತಿ. ಈ ಕಡೆ ಯಾವ ಸಾರು ಇದೆ?
ಏನು?
ಸಾರು ಹೆಸರೇನು?
ಕಟ್ಟಿನ ಸಾರು, ಹುಳಿ ಕಟ್ಟಿನ ಸಾರು, ಬಸ್ಸಾರು ಅಂತಾರಲ್ಲ ಅದು ಥರ ಅದು.
ಹುಳ್ಳಿಕಟ್ಟಿ ಸಾರಾ? ಹ್ಞೂ, ಬಸ್ಸಾರು ragi mudde ಆ ಟೈಪನ?
ನಾವು ಹುಳಿ ಕಟ್ಟಿನ ಸಾರು ಅಂತೀವಿ ಅಷ್ಟೆ.
ಹೌದನ? ಬಸ್ಸಾರು ನಾ ಏನು ತಪ್ಪಲ ಹಾಕ್ತಾರಂತ ಮಾಡಿದ್ನಿ ಅದಕ್ಕೆ.
ನಮ್ಮ ಕಡೆ ಎಲ್ಲ ನಂಗೂ ಗೊತ್ತಿಲ್ಲ, ಒಟ್ಟು ಮೋಸ್ಟ್ಲಿ ಇದಕ್ಕೆ ಅನ್ಬೋದು ಅಂತ ಅನ್ಕೋತೀನಿ.
ಹ್ಞೂ,
ಕಮೆಂಟ್ ಮಾಡಿ ಯಾವ್ದು ಬಸ್ಸಾರು ಅಂತೇಳಿ. ನಾವಂತ ಕಟ್ಟಿನ ಸಾರು ಅಂತೀವಿ ಅದಕ್ಕೆ.
ಹೌದಾ? ಹಿಡಿದ ಕಟ್ಟಿ ಕಟ್ತೇನೆ.
ಇಲ್ಲ ನೋಡ್ರಿ, ಮುದ್ದಿ ಉಂಡಿ ಕಟ್ಟ ನೋಡ್ರಿ ಈ ಥರ ಆಟ ಆಡಿ ಆಡಿ ಆಡಿ. ಇಲ್ಲ ನೋಡ್ರಿ, ಏನು ಮಸ್ತ್ ಬಂದೈತಿ ಉಂಡಿ ಮಾತ್ರ ಮುದ್ದಿ. ಆದ್ರೆ ಮಿದು ಮಾಡೇನ್ರಿ, ಹತ್ತಿ ಗಟ್ಟಿ ಮಾಡಿಲ್ಲ ನಾವು. ಜೋಳ
ಕೈ ಕೈ ಹತ್ತ ನೋಡಿ ಸ್ವಲ್ಪ.
ಹೊತ್ತಲ್ಲ ಅದು.
ಹ್ಞೂ,
ನಾವು ಜೋಳದ ಮುದ್ದೆ ಆದ್ರೆ ಅದು ಗಟ್ಟಿ ಮಾಡ್ತೀನಿ ರೀ ನಾನು. ಇದನ್ನ ಸ್ವಲ್ಪ ಮಿದು ಮಾಡೀನಿ. ನಮ್ಮ ಯಜಮಾನ್ರಿಗೆ ಇವು ಬೇಕು ರೀ ಉಳ್ಳಾಗಡ್ಡಿ ಜೊತೆಗೆ ತಿನ್ನಕ್ಕೆ, ಅದಕ್ಕೆ ಎಕ್ಸ್ಟ್ರಾ ಹೆಚ್ಚಿಸೀನಿ.
ಮೊನ್ನೆ ಯಾರೋ ಎರಡು ಮೂರು ಜನ ರಾಗಿ ಮುದ್ದೆ ಮಾಡೋದು ತೋರಿಸ್ರಿ, ಜೋಳದ ಮುದ್ದೆ ಮಾಡೋದು ತೋರಿಸ್ರಿ ಅಂತ ಕಮೆಂಟ್ ಹಾಕಿದ್ರಿ ಎರಡು ಮೂರು.
ಜೋಳದ ಮುದ್ದೆ ಇದು ಆಲ್ಮೋಸ್ಟ್ ತೋರ್ಸೀನಿ ರೀ ನಾ, ವಿಡಿಯೋ ಐತೆ ನೋಡಿರಿ. ಇನ್ನೊಮ್ಮೆ ಯಾವಾಗಾರು ಮಾಡ್ದೆ ತೋರಿಸ್ತೀನಿ.
ಅವಾಗ ಒಂದು ವರ್ಷ ಆಗುವಂತ ಅವಾಗ ಹಾಕಿದ್ವಿ ನಾವು ಅದನ್ನು. ನೋಡ್ರಿ, ಆಟ ಆಡ್ಸಕ್ಕೆ ಚೆನ್ನ ನಿಂತು ರಾಗಿ ಇಟ್ಕೊಂಡು.
ನೋಡಿರಿ ಎಷ್ಟು ಮಸ್ತ್ ಐತಿ ಊಟ ಮಾತ್ರ ಅಡುಗೆ. ಕಮೆಂಟ್ ಮಾಡಿರಿ ಹೆಂಗಾಗೈತಿ ಅಂತೇಳಿ. ನೋಡಿರಿ ಸಾರು ಸಾಕ.
ಹ್ಞೂ, ಸಾಕು ಬಿಡ್ರಿ.
ನಮ್ಗೆ ಒಂದು ಒಂದು ಉಂಡೆ ಐತಲ್ಲ, ನಮ್ಗೆ ಇದೆರಡು ನೀವು ತೋರಿ.
ಇನ್ನೊಂದು ಆಗತ್ತೆ, ನಾಲ್ಕು ಮಂದಿ ಹಾಕವ. ಅದೊಂದು ಫೋಟೋ ತೆಗೆದು ನೋಡೋಣ, ಚಂದ ಬರತೈತೆ.
ಹಾಂ, ತಡ್ರಿ ಒಂದು ನಿಮಿಷ, ಪಲ್ಯ ಹಚ್ತೀನಿ.
ಇಷ್ಟೆಲ್ಲ ಕೆಲಸ ಮಾಡ್ಬೇಕು ನೋಡ್ರಿ. ನಾ ಬಂದು ಸಾರು ನಾನಾ ಮಾಡಿ ಎಲ್ಲ ಹೆಚ್ಚಿಕೊಟ್ಟಿನಿ ಅದಕ್ಕೆ.
ಹಾಂ, ಭಾರಿ ರೀ ಇವರು. ಇನ್ನೊಂದು ಉಂಡೆ ಆಗತ್ತಾ ಅದ್ರಾಗ?
ಹ್ಞೂ, ನಾಲ್ಕು ಮಂದಿ ನಾಲ್ಕು ಮಂದಿ ಹಾಕೋಲ್ಲ.
ಇದು ನಮಗೆ, ಹಾಂ, ಇದು ನಿಮ್ಮಿಬ್ಬರಿಗೆ, ತಂದೆ ಮಗನಿಗೆ.
ನೀನು ಸಾನಿ ವಾಣಿ ತಿನ್ನ ಸಾನಿ ವಾಣಿ.
ಹ್ಞೂ, ಹೌದಾ?
ಹ್ಞೂ
ಹ್ಞೂ, ನೋಡಿರಿ ನಮ್ಗೆ ಊಟ ಆಗತ್ತೆ ಮಸ್ತಾಗಿ.
ಹ್ಞೂ, ನೀವಿಬ್ಬರು ನಾ ಇಬ್ಬರು ಮನೆ ಅಲ್ಲೇ ಮಗ ನನ್ನ ದೊಡ್ಡ ಮಗ ಉಣಿಸ್ತೇನೆ, ನಾನು ಸಣ್ಣ ಮಗ ಉಣಿಸ್ತೀನಿ.
ಯಪ್ಪ, ನಾನು ಎರಡು ಹೋಗಲ್ಲ ನಮಗೆ.
ಓಕೆ ರೈಟ್, ನಾನು ಕೈ ತೊಗೊಂಬರ್ತೇನೆ.
ಹ್ಞೂ,
ಕೊಡು.
25 20, ಹಾಂ ಸರಿ, 7 9.
Remember. Less
ಹ್ಞೂ ಹ್ಞೂ 25 20, 32 39, 40 14 1.
than. Greater than. Less than. Greater than. 5.
Next add and write the numbers.
1, 2, 3, 4, 5,
1 2 plus 1 1 plus 3.
3, 1, 4.
ಸ್ನೇಹಿತರೆ, ಈಗ ನೋಡ್ರಿ ಟೈಮು ತನ್ ಓಪ ಸುಮ್ಮನೆ. ಈಗ ಟೈಮ್ ನೋಡ್ರಿ, ಟೈಮ್ ಕರೆಕ್ಟ್ 10 ಗಂಟೆ ಆಗೈತೆ ರೀ.
ಮನುಗ ತನಗ ಊಟ ಮಾಡಿಸಿದೆ. ಅವ್ರಿಗೆ ಅನ್ನ ಸಾರು ಇತ್ತು ರೀ ಮಧ್ಯಾಹ್ನದ್ದು, ಪಲ್ಯನೂ ಇತ್ತು, ಮುದ್ದೆ ಇತ್ತು ಇನ್ನೂ ಸ್ವಲ್ಪ. ಅವ್ರಿಗೆ ಏನಾದರೂ ಬಿಸಿದ ಮಾಡ್ಬೇಕಂತೇಳಿ ಓಟ್ಸ್ ಉಪ್ಪಿಟ್ಟು ಮಾಡಿದ್ದೆ. ಅವರಿಬ್ಬರಿಗೆ ಆಗಷ್ಟು ಅಷ್ಟ ಮಾಡಿದ್ದೆ, ಯಾಕಂದ್ರೆ ಅಡುಗೆ ಭಾಳ ಐತೆ ಮಧ್ಯಾಹ್ನದ, ನಾವು ಉಣ್ತೀವಿ ಅಂತೇಳಿ ಮಾಡಿ ತಿನ್ನಿಸಿದ್ರಿ. ಊಟನೂ ಆಯ್ತು ಅವ್ರದ್ದು. ಇವನು ಹಾಸ್ತೀನಿ ಅಂತೇಳಿ ಚಾಪಿ ಹಾಸಕ್ಕೆ ಬಂದಾನೆ ಇಲ್ಲಿ. ಇಲ್ಲೊಂದು ಇದನ್ನು ತೋರಿಸ್ತೀನಿ ನೋಡ್ರಿ, ಏನು ಮಾಡಾಕತ್ತೈತೆ ಮನ್ವಿತ್ ಅಂತೆ.
334, 335, 336, 337, 338, 339, 300, 390, 391, 392, 393, 394, 395, 396, 397, 398, 399, 400, 431, 401, 402, 403, 404, 405, 406, 407, 408, 409,
ಆ ಶೇಂಗಾ ಕಾಳು ದಿನ ಈಗ 3 ದಿನ ಆತ್ರಿ ಒಣಗಾಕಿ ಇಡಕತ್ತಿ. ಇಲ್ಲೇ ಅದಾವೆ, ಇವತ್ತು ಒಳಗೆ ತೊಗೊಂಡಿಲ್ಲ. ಇವತ್ತು ಈಗ ಎಲ್ಲ ಹೋಮ್ವರ್ಕ್ ಮುಗ್ದೈತಿ, ಎಲ್ಲ ಇದಾಗೈತಲ್ರಿ, ಖಾಲಿ ಅದನ್ನಲ್ಲ. ಖಾಲಿ ಇದ್ರೆ ಒಟ್ಟೆ ಅದು ಖಾಲಿ ಇರೋದಿಲ್ಲ, ಏನಾದ್ರೂ ಒಂದು ಮಾಡ್ತಿರ್ತಾನೆ ಮನ್ವಿತ್. ಕೂತ್ಕೊಂಡು ಆ ಕಾಳು ಎಣ್ಸಕತ್ತೀನಿ ರೀ ನಾ, ಇದುವರೆಗೆ ಲಕ್ಷಣ ಹಾಕೊಂಡಿಲ್ಲ. ಒಳಗಡೆ ಅದೀನಿ, ಸ್ವಲ್ಪ ವಿಡಿಯೋ ಅದು ಇದು ರೆಡಿ ಮಾಡಕತ್ತೀನಿ. ಅವ್ರ ಪಪ್ಪ ಬಂದ ನಕ್ಕೋತ ಬಂದ, ಈಗ ಏನು ಕೆಲಸ ಇಲ್ಲ ಅವ್ನಿಗೆ ಅದು ಮಾಡಕತ್ತದಲ್ಲ ಅಂತೇಳಿ. ಅದಕ್ಕೆ ಏನಂತೇಳಿ ಬಂದು ನೋಡ್ತೀನಿ. ಅವ್ನು ಇಷ್ಟು ಇವತ್ತು ಬೆಳತನಕ ಆಗುತ್ತೇನ್ರಿ ಅವು ಇಷ್ಟು ಕಾಳು ಎಣ್ಸತ್ಲೆ. 400 ಎಷ್ಟಕ್ಕಾಗೈತಿ ಈಗ ಅದು? ಹಂಗೆ ನೋಡ್ರಿ, ಹಂಗೆ ಹಾಕೋಣ.
409, 9,
409 ಆಗ್ಯಾವ. ಅಲ್ಲ, ನಾ ಈಗ ಏನು ಮಾಡಕತ್ತಾನ ಅಂತ ಗಾಬರಿ ಹಾಕೀನಿ.
410, 411,
ಹಂಗೆ ಎಣಿಸಿ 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 ಶೇಂಗಾ ಕಾಳು ಹಾಕೊಳಕತ್ತೇನೆ ರೀ ಎಷ್ಟದ ಅಂತೇಳಿ. ಏ ಸಾಕು ಬಾ, ಅವು ಯಾವ ಮುಗಿಬೇಕು ಬಾ, ಹಾಕಿ ಬಾ.
400.
ಹತ್ತಿ ಏನೇ ತನು ಏನೇ ತೋರಿಸ್ತೀನಿ ಅಂದಲ್ಲ, ಕಣ್ಣು ಮುಚ್ಕೊಂಡ್ ಬರ್ಲೆ ಎಲ್ಲಿ ಮುಚ್ಚಿನ ಹೇಳ.
ಅಲ್ಲಿ
ಅಪ್ಪ ನೀನ ಚಾಪೆ ಹಚ್ಬಿಟ್ಯಾ ನೋಡ್ರಿ. ನಮ್ಮ ತನು ಆಸೆ ಐತಿ ಇಷ್ಟು ದೊಡ್ಡ ಚಾಪಿನ ಜಾಣ.
ಮತ್ತೆ ಅಲ್ಲಿ ಸರಿ ಅಲ್ಲ ಅಂತ.
ಸರಿ ಆಯ್ತು, ಸಣ್ಣ ಚಾಪಿ ಆಗಲ್ಲ ಅಂತೇಳಿ ದೊಡ್ಡ ಚಾಪಿ ಹಾಸೇನಂತ್ರಿ ಅವ ಪೂರ್ತಿ ಎಲ್ರಿಗೂ. ಸ್ನೇಹಿತರೆ, ಈಗ ಏನಪ್ಪ ಅಂದರೆ ಒಂದು ವಿಷಯ ಅಂದ್ರೆ ಹೇಳೋದೈತ್ರಿ. ಹೇಳೋದು ಅನ್ನೋಕ್ಕಿಂತ ಹಂಗೆ ಸುಮ್ಮನೆ ನನ್ನದು ಕಷ್ಟ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ಸಕತ್ತೈತಿ. ಏನಂದ್ರೆ ಈಗ ನಾನು, ನೀವು ಎಲ್ಲ ರೆಗ್ಯುಲರ್ ವ್ಯೂವರ್ ಆದ್ರೆ ಗೊತ್ತಿರ್ತೈತಿ. ಈಗ ಒಂದು 5-6 ತಿಂಗಳಿಂದ ಒಂದು ಸರಿ ಅಲ್ಲೇ ನಾನು ದವಾಖಾನೆ ಅಂತ ಹಿಂಗೆಲ್ಲ ತೋರಿಸ್ಕೊಂಡಿದ್ದೆ. ಇದು ಈ ವಿಷಯವಾಗಿ ನನಗೆ ಈ ಕಡೆ ಇದು ಏನದು ಜಾಯಿಂಟ್ ಪೇನ್ ಐತೆ ಅಂತೇಳಿ. ಈಗ ನಡುವೆ ಹೋಗಿತ್ತು ಅದು, ಒಟ್ಟದು ಒಟ್ಟೆ ಇರಲಿಲ್ಲ. ಈಗ ಮತ್ತೆ ಹತ್ತತ್ರ ಈಗ ಮತ್ತೆ ಒಂದು ವಾರದಿಂದ ಭಾಳ ಭಾಳ ಚಲೋ ಆಗೈತೆ ರೀ. ನನಗೆ ಎಲ್ಲಿ ಅದು ಬಸ್ನಾಗ ಬಿದ್ದು ಬಂದೆ ಅಲ್ರಿ ನಾನು ಸುಹಾಸ ಬಸ್ ಸ್ಟ್ಯಾಂಡ್ ಬರುವಾಗ, ಅದು ಬಿದ್ದಿದ್ದಕ್ಕೆ ಆ ನೋವು ಒಳಗೆ ನನಗೆ ಎಲ್ಲಿ ಈ ನೋವು ಬಿದ್ದು ಏನು ರಭಸಕ್ಕೆ ಈ ನೋವು ಎಲ್ಲಿ ಕೇಳುತ್ತೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಅದು ಹಾಗಾಗಿಲ್ಲ. ಈ ನೋವು ಏನು ಬಂದಿದ್ದು ಚಲೋ ಆಗಿಲ್ಲ ನನಗೆ, ಅದ ನೋವು ಆಯಿತು. ಆ ನೋವು ಈಗ ಅತಿ ಹೆಚ್ಚು ಜಾಸ್ತಿ ಏನಾದರೂ ಕೆಲಸ ಮಾಡಿದ್ನಿ ಅಂದ್ರೆ ಸುಸ್ತಾದಾಗ ನೋವು ಬರುತ್ತೆ ಅದು ಹಿಂದೆ ಬೆನ್ನು ಮತ್ತು ಇದು ಒಂದು ಎಂತ ಕುತ್ತಿಗೆ ನೋವು ಬರುತ್ತೆ ರೀ. ಅದು ಇದನ್ನ ಸಹಿಸ್ಕೊಳ್ಳೋಷ್ಟು ಶಕ್ತಿ ಐತೆ ನನ್ನ ಕಡೆ. ಈ ನೋವು ಮಾತ್ರ ಒಟ್ಟು ಸಹಿಸ್ಕೊಳಕ್ಕಾಗವಲ್ದು, ಅಂದ್ರೆ ತಡ್ಕೊಳಕ್ಕಾಗವಲ್ದು, ಅಷ್ಟು ನೋವು ಬರೋದಕ್ಕೆ ಕರೆಕ್ಟ್ ಇಲ್ಲಿಂದ ಜಾಯಿಂಟ್ ಬರುತ್ತಲ್ಲ ರೀ ಇಲ್ಲಿ ಕೈ ರಟ್ಟಿಯಿಂದ ಇಲ್ಲಿಂದ ಇಲ್ಲಿವರೆಗೆ ಫುಲ್ಲು ನೋವು ಬರುತ್ತೆ ರೀ. ಅದ್ರಾಗ ಮೇನ್ ಇದು ರೀ, ಬಲಗೈನೇ ಜಾಸ್ತಿ ಕೆಲಸ. ಈ ಕೈ ನೋವು ಬರ್ತಾ ಬರ್ತಾ ಹೇಳ್ತೀನಿ ಎಷ್ಟಂದ್ರೆ ಜಸ್ಟ್ ಬರೀ ಕೆಲಸ ಅಲ್ರಿ, ಬರೀ ಮನ್ವಿತ್ಗೆ ಅವ್ನು ಹೋಮ್ವರ್ಕ್ ಹಾಕ್ಕೊಡೋಕೆ ಆಗವಲ್ದು ನನಗೆ, ಅಷ್ಟು ನೋವು ಬರಾಕತ್ತೈತೆ ರೀ. ಅಂದರೆ ಅದು ಹೋಮ್ವರ್ಕ್ ಹಾಕೋಕೆ ಎಷ್ಟು ಶಕ್ತಿ ನಾವು ಉಪಯೋಗಿಸ್ತೀವಿ ರೀ, ಪೆನ್ ಹಿಡಿದು ಬರೆಯೋಕೆ ಎಷ್ಟು ಬೇಕು ರೀ, ಭಾಳ ಅಷ್ಟೇ. ಸಣ್ಣ ಮಕ್ಳ ಸತಿ ಗೀಚಾಡ್ತಾರಲ್ಲ, ಅಂದ್ರೆ ಅಷ್ಟು ಸಣ್ಣ ಕೆಲಸ ಮಾಡೋಕೆ ಬಿಡವಲ್ದು ರೀ ಅದು, ಅಷ್ಟು ನೋವು ಬರಾಕತ್ತೈತಿ. ಈ ವಿಷಯವಾಗಿ ಅಲ್ಲೇ ತೋರಿಸ್ದಾಗ ಸ್ಕ್ಯಾನಿಂಗ್ ಆಗೈತೆ ರೀ, ಅಲ್ಲಿ ಎಕ್ಸ್ರೇ ತೆಗ್ಸೀವಿ. ಅವ್ರು ನೋಡಿದ್ರೆ ಅವ್ರು ಹೇಳಿದ್ದು ಏನಂದ್ರೆ, ಇದು ಎಲುಬು ಬರುತ್ತಲ್ಲ, ಎಲುಬು ವೀಕ್ ಐತೆ ನಿಂದು, ಅದಕ್ಕೆ ಶಕ್ತಿ ಅಂದ್ರೆ ಶಕ್ತಿ ಇಲ್ಲ, ಆ ಥರದ್ದೆಲ್ಲ ನೀವು ಆಹಾರ ತೊಗೋಬೇಕು, ಸೊಪ್ಪು ಕಾಳು ಅದು ಇದು ಅಂತೆಲ್ಲ ಹೇಳಿದರು. ನಾನು ಅದು ನೋವು ಬರೋ ಇದಕ್ಕೆ ಏನು ದೊಡ್ಡ ಪ್ರಾಬ್ಲಮ್ ಆಯ್ತು ಅಂತ ನಾನು ಅಂದ್ಕೊಂಡಿದ್ದೆ ರೀ. ಆದ್ರೆ ಅವರು ಡಾಕ್ಟ್ರ್ ಹೇಳಿದ್ದು ಆ ಥರ ಹೇಳಿದರು, ಇಲ್ಲ ನೀನು ಸ್ವಲ್ಪ ನರ ಮತ್ತು ಎಲುಬುಗಳ ಒಳಗೆ ಶಕ್ತಿ ಕಡಿಮೆ ಐತಿ, ಅಂದ್ರೆ ವೀಕ್ ಆ ಥರ ಅದಕ್ಕೆ ಇದ್ದಾಗ ಅವು ನೋವು ಬರ್ತಾವೆ ಅಂತ ಹೇಳಿದರು. ಎಕ್ಸ್ರೇ ತೆಗೆದು ಸ್ಕ್ಯಾನ್ ಮಾಡಿ ಎರಡು ನೋಡಿದಾಗ ಕೂಡ ರಿಪೋರ್ಟ್ ನೋಡಿದ್ರೆ ಅದು ಗುಳ್ಗೆ ತೊಗೊತ ಇದ್ರಿ, ನಡು ಹೋಗೇ ಬಿಟ್ಟೈತೆ. ನಂಗೆ ಹೋಯ್ತು ಬಿಡಪ್ಪ ಅಂತೇಳಿ ಭಾಳ ಖುಷಿಯಾಗಿದ್ದೆ ನಾ. ಈ ನೋವು ಅನ್ನೋದು ಗೊತ್ತಾಗಿದ್ದಿಲ್ಲ ನನಗೆ. ಈಗ ಇವತ್ತು ಈಗ ಒಂದು ವಾರದಿಂದ ಸಣ್ಣಗಿತ್ತು ರೀ, ಇವತ್ತಂತೂ ವಿಪರೀತ ಅಂದ್ರೆ ವಿಪರೀತ ನೋವು ಬಂತು. ಹೆಂಗೆ ಅನ್ಸ್ಬಿಡೈತೆ ಗೊತ್ತ್ರಿ, ಇವು ಏನಾದರೂ ನಮ್ಗೆ ಇದು ಏನದು ಡಿಲಿವರಿ ಟೈಮ್ನಾಗ ಸ್ಟಾರ್ಟಿಂಗ್ ಪೇನ್ ಚಾಲು ಆಕಾವಲ್ರಿ, ಆ ನೋವು ಏನು ತಡ್ಕೊಳಕ್ಕೆ ಆಗೋದಿಲ್ಲಲ್ಲ, ಆ ಪರಿ ನಂಗೆ ಅದು ನೆನಪಾಗ್ಬಿಡ್ತು. ಎರಡು ಬರ್ತಲ್ಲ ಒಂದು ಡೆಲಿವರಿ ಟೈಮ್ನಾಗ ಬಂದು ನೋವು ನೆನಪಾಯ್ತು, ಅಷ್ಟು ನೋವು ಐತ್ರಿ ಇದು. ಒಂದು ಏನೋ ಇದ್ದಕ್ಕಿದ್ದಂಗೆ ಅಷ್ಟು ಇವತ್ತು ಜಾಸ್ತಿ ಜಾಸ್ತಿ ಬಂದ್ಬಿಡ್ತು. ಈಗ ಇಷ್ಟು ಮಾತಾಡಕತ್ತೀನಿ, ಈ ಕೆಲಸ ಮಾಡಿದ್ರು ಮಾಡದೇ ಇದ್ರೂ ನೋವು ಬರ್ತದೆ ನನಗೆ. ಈಗ ಹಂಗೆ ನೋವು ಇಷ್ಟು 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 ಮುಟ್ಕೊಂಡು ಇದೆಲ್ಲ ನೋವು ಟಚ್ ಮಾಡೋಕ್ಕಾಗಲ್ಲ ರೀ, ಅಷ್ಟು ನೋವು ಐತಿ. ಏನೋ ಇವತ್ತು ಬಂದಿದ್ದು ನೋವು ಮಾತ್ರ ಈಗೂ ಹಾಗೆ ಐತ್ರಿ. ಏನು ನಂದು ಜೀವನ ಹೋಯ್ತೇನು ಬಿಡು ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಅಂದ್ರೆ ಕೈ ಮುರಿದ ಬಿಟ್ಟೈತೇನು ಬಿಡಿದು ಒಳಗೆ ಅನ್ನೋ ಮಟ್ಟಿಗೆ ಬರಾಕತ್ತೈತೆ ನೋವು. ಅದ್ರಾಗ ಕೈ ಮೇನ್ ರೀ ಹೆಣ್ಮಕ್ಳಿಗೆ, ಮನೆ ಮತ್ತು ಯಾರೂ ಇಲ್ಲ, ಎಲ್ಲ ನಾನು ನೋಡ್ಕೊಂಡು ಮಾಡಬೇಕು. ಈ ನೋವು ಬರೋದಕ್ಕೆ ಎಲ್ಲದು ಬಿಟ್ಟು ಸುಮ್ಮನೆ ಒಂದು ಕಡೆ ಕೂತ್ಕೊಂಡಂಗೆ ಅನ್ಸ್ಬಿಡ್ತದೆ, ಅಷ್ಟು ನೋವು ಬರಾಕತ್ತೈತಿ. ಏನು ಮತ್ತೆ ದವಾಖಾನಿಗೆ ಹೋಗ್ಬೇಕಾಗುತ್ತೆ ಏನು ರೀ, ಒಂದು ತಪ್ಪತ್ಲೆ ಒಂದು ಅನ್ನಂಗೆ ಆಗ್ಬಿಡ್ತೈತಿ. ಈಗ ಇದು ಸ್ವಲ್ಪ ಪರವಾಗಿಲ್ಲ ಒಂದು ಲೆಕ್ಕಕ್ಕೆ ಏನೋ ಐತಿ. ಎಷ್ಟೆಲ್ಲ ಈಗ ಹೊಸ ಮನೆಗೆ ಬಂದಾಗಿಂದಂತೂ ಹೆವಿ ಕೆಲಸ ಮಾಡತ್ತೀನಿ, ಆದರೂ ನಂಗೆ ಇಷ್ಟು ಅದು ನೋವು ಅಷ್ಟು ಕಾಣಿಸ್ಕೊವಲ್ದು. ಯಾವಾಗಲೂ ಒಂದೊಂದು ಸರಿ ಬರ್ತಿಲ್ಲ ಅಂತ ಅಲ್ಲ, ಆದರೆ ಈ ನೋವು ಹೋಗಿದ್ದು ನೋವು ಬಂದೈತಲ್ಲ, ನಂಗೆ ಹೆದರಿಕೆ ಬಂದ್ಬಿಡ್ತದೆ ಈ ನೋವು ಅಂದ್ರೆ. ಎಲ್ರಿಗೆ ಯಾರಿಗಾದ್ರೂ ಏನು ಮನ್ಯಾಗ ನಿಮ್ಗೆ ಯಾರಿಗಾರ ಆಗಿತ್ತಂದ್ರೆ ಗೊತ್ತಿರುತ್ತೆ ಎಷ್ಟು ನೋವು ಆಗುತ್ತೆ. ಅದ್ರಾಗ ಇವು ಎಲುಬು ನರದ ನೋವು ಭಾಳ ರೀ, ತಡ್ಕೊಳಕ್ಕಾಗಲ್ಲ. ಜಾಯಿಂಟ್ ಪೇನ್ ಅಂದ್ರೆ ನನ್ನ ಸೌಂಡ್ ಕೇಳುತ್ತೆ ಅನ್ಸುತ್ತೆ.
ಹಿಂಗೆ ಸೌಂಡ್ ಬರುತ್ತೆ ನೋಡಿರಿ, ಟಕ್ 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 ಸೌಂಡ್ ಬರುತ್ತೆ ನನಗೆ ಕೈ ಹಿಂಗೆ ಫುಲ್ ಇದಿಷ್ಟು ಈ ಎಲುಬನ್ನ ರೀ ಹಿಂಗೆ ಮುರಿದು ಹಿಡಿದು ಮುರಿದು ಹಿಡಿದು ಮಾಡ್ತಾರೆ, ಆ ಥರ ಆಗುತ್ತೆ. ಅಂದ್ರೆ ಅದು ಎಷ್ಟು ನೋವು ಪಡೋಂಗೆ ದಿನ ಒಂದಕ್ಕೆ ಅವ್ರಿಗೆ ಹೇಳೋಕೆ ನನಗೆ ಬೇಸರ ಆಗುತ್ತೆ ರೀ. ನೋವು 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 ಅನ್ನೋಕೆ ಸಾಕು ಸಾಕಾಗೈತಿ. ಇನ್ನೊಂದು 2 ದಿನ ನೋಡ್ತೀನಿ ರೀ. ನೀವೆಲ್ಲ ಆಯುರ್ವೇದಿಕ್ ತೋರಿ, ಅದಕ್ಕೆ ಯೋಗ ಮಾಡಿರಿ ಅಂತ ಹೇಳಿರಿ. ಆವಾಗ ಒಂದು ಸರಿ ಹೇಳಿದಾಗ ಅದಕ್ಕೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಎಲ್ಲಿ ಸಿಗುತ್ತೆ ನಂಗೆ ಗೊತ್ತಿಲ್ಲ ರೀ. ಗೊತ್ತಿದ್ದವ್ರು ಕಮೆಂಟ್ ಮಾಡಿರಿ. ಮನ್ಯಾಗ ಏನಾರು ಮಾಡ್ಕೋಬೋದು ಅನ್ನೋದು ಏನಾರು ಸೊಲ್ಯೂಷನ್ ಇದ್ರೆ ಹೇಳಿರಿ. ನಂಗಂತೂ ಈ ನೋವು ಸಲುವಾಗಿ ಒಂದೊಂದು ಸರಿ ಸುಮ್ಮ ಸುಮ್ಮನೆ ನಾನು ನೋವು ಸಲುವಾಗಿ ಅಳ್ತೀನಿ ರೀ. ನಾನು ಅಷ್ಟು ನೋವು ಐತೆ ನನಗೆ ಕೈ ಮಾತ್ರ. ಏನಾದರೂ ನಿಮ್ಗೆ ಗೊತ್ತಿದ್ರೆ ಇಲ್ಲ ನಿಮ್ಮ ಮನ್ಯಾಗ ಯಾರಿಗಾರ ಆಗಿದ್ರೆ ಏನಾರು ಇದ್ರೆ ಇದಕ್ಕೆ ಪರಿಹಾರ ಅಂತ ಇದ್ರೆ ದವಾಖಾನಿಗೆ ಹೋಗ್ದಲ್ಲ ಏನಾದರೂ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ, ಭಾಳ ಹೆಲ್ಪ್ ಆಗುತ್ತೆ ನನಗೆ ಇದೊಂದು ವಿಷಯವಾಗಿ. ಓಕೆ ಸ್ನೇಹಿತರೆ, ಟೈಮು ಎಷ್ಟಾಗೈತೆ ಗೊತ್ತಾ? ಈಗ 11:10 ಆಗೈತೆ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಮುಗಿಸ್ತೇನೆ ಸ್ನೇಹಿತರೆ. Take care, thanks for watching. ನಮಸ್ಕಾರ.